ಮಾತು ತಪ್ಪದ ಕಬ್ಬು ಕಟಾವು ಗ್ಯಾಂಗ್ನ ಮಾಲೀಕ ಸುರೇಶ್ ಕರೆಪ್ಪ ಪೂಜಾರಿ. ಮನೆಗಳಲ್ಲಿ ಮಕ್ಕಳು ಚಾಕ್ಲೇಟ್ ಬೇಕೆಂದು ಅಳುತ್ತಿದ್ರೆ ಅವುಗಳಿಗೆ ಒಂದು ರೂಪಾಯಿ ಕೊಡದೆ ಚಂದಮಾಮನನ್ನು ತೋರಿಸಿ ಸಮಾಧಾನ ಪಡಿಸುತ್ತಿರುವ ಸಂದರ್ಭದಲ್ಲಿ ಇನ್ನೊಬ್ಬ ವ್ಯಕ್ತಿ ಕೊಟ್ಟ ಮಾತಿನಂತೆ ನಡೆದುಕೊಂಡು ಒಂದು ಲಕ್ಷ ಹತ್ತು ಸಾವಿರ ಹೀರೋ ಹೋಂಡಾ ಕಂಪನಿಯ ಸೈನ್ ದ್ವಿಚಕ್ರ ವಾಹನ ನೀಡಿ ಸಮಾಜದಲ್ಲಿ ಮಾನವೀಯತೆಯಿಂದ ಮೆರೆದಿದ್ದಾರೆ. ಸುರೇಶ್ ಕರೆಪ್ಪ ಪೂಜಾರಿ ಇವರಿಂದ ಹೀರೋ ಕಂಪನಿಯ ಶೈನ್ ಬೈಕ್ ಕೊಟ್ಟು ಮಾನವೀಯತೆ ಮೆರೆದಿದ್ದಾರೆ. ಐದು ವರ್ಷದ ಹಿಂದೆ ಕೊಟ್ಟ ಮಾತಿನಂತೆ ಓರ್ವ ಯುವಕ ಐದು ವರ್ಷಗಳ ಕಬ್ಬು ಕಟಾವು ರಜೆ ಮಾಡದೆ ನಿರಂತರವಾಗಿ ಕೆಲಸಕ್ಕೆ ಬಂದು ಮಾಲೀಕರು ಘೋಷಣೆ ಮಾಡಿದ ಮಾತಿಗೆ ಆಯ್ಕೆಯಾಗಿದ್ದು, ಇಂದು ಅಲಕ್ನೂರ್ ಗ್ರಾಮದ ಬಡಿಗೇರಿ ತೋಟದ ಸುರೇಶ್ ಕರೆಪ್ಪ ಪೂಜಾರಿ ಹಾಗೂ ರಮೇಶ್ ಕರೆಪ್ಪ ಪೂಜಾರಿ ಬಂಧುಗಳು ಕಾರ್ಮಿಕನಾದ ಮಾರುತಿ ಸಿದ್ದಪ್ಪ ಪೂಜಾರಿ ಈತನ್ಗೆ ಹಸಿರು ಶಾಲು ಹೊದಿಸಿ ಹೂಮಾಲೆ ಹಾಕಿ ಸನ್ಮಾನಿಸಿ ಗೌರವಿಸಿದರು. ನಂತರ ವೇದಿಕೆಯಲ್ಲಿ ಮಾರುತಿ ಸಿದ್ದಪ್ಪ ಪೂಜಾರಿ ಈತನಿಗೆ ಬೈಕ್ನ ಕೀ ಹಸ್ತಾಂತರಿಸುವ ಮೂಲಕ ಹೀರೋ ಹೋಂಡಾ ಶೈನ್ ಒಂದು ಲಕ್ಷ ಹತ್ತು ಸಾವಿರ ಬೆಲೆ ಬಾಳುವ ದ್ವಿಚಕ್ರ ವಾಹನವನ್ನು ಗಿಫ್ಟ್ ಆಗಿ ನೀಡಿ ಎಲ್ಲರ ಮೆಚ್ಚುಗೆ ಪಾತ್ರರಾಗಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳಾದ ಗೋಳೇಶ್ ತಕ್ಕನೌರ್, ಅಜ್ಜಪ್ಪ ಕರಿಗಾರ್, ರಮೇಶ್ ಹಿರೇಕುರುಬರ್, ಸುರೇಶ್ ಕೋರೆ, ಸದಾಶಿವ ವಗ್ಗರ್, ಮಾಳಪ್ಪ ಕಟಗೇರಿ, ಗಣಪತಿ ಹಾಲಗೌಡರ್, ಸಿದ್ದಪ್ಪ ವಗ್ಗರ್, ಸಂತೋಷ್ ನಾವಿ, ತಮಾಣಿ ಪೂಜಾರಿ, ಶಿವಪ್ಪ ಪೂಜಾರಿ, ಮಲ್ಲಪ್ಪ ಯಲ್ಲಟ್ಟಿ, ಅಡಿಯಪ್ಪ ಧರ್ಮಟ್ಟಿ, ಸಿದ್ದಪ್ಪ ಕೇರೂರ್ ಸೇರಿದಂತೆ ಅಲಕ್ನೂರ್ ಗ್ರಾಮದ ಸುರೇಶ್ ಪೂಜಾರಿ ಹಾಗೂ ರಮೇಶ್ ಪೂಜಾರಿ ಗೆಳೆಯರ ಬಳಗ ಹಾಗೂ ಅಬಾಜಿ ಫೌಂಡೇಶನ್ ಗೆಳೆಯರ ಬಳಗ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ ಚನ್ನಕ್ಕಿನವರು, U K first news, Raibag.
ಮಾತಾಡಿ.
ಹನ್ನೊಂದು ವರ್ಷ ಆತು ಸರ್ ಗ್ಯಾಂಗ್ ಮಾಡಿ ಇವತ್ತು ಈ ಸಾಲಿಗೆ ರೀ.
ಹ್ಞೂ
ಅವು ಹುಡುಗರ ನಮ್ಮ ಗ್ಯಾಂಗಿನೂ ಎಲ್ಲ ಕೂಡಿಕಿಶನ್ ದುಡಿದ ಮಾಡ್ದ ನೋಡಿ ನಮಗೂ ಒಂಥರ ಖುಷಿ ಆತ್ರಿ.
ಹ್ಞೂ
ಖುಷಿ ಆಗನೆ ಎಲ್ಲಾರು ಕೂಡಿ ಕೂತ ಚರ್ಚೆ ಮಾಡಿದ್ವಿ ರೀ.
ಹ್ಞೂ
ನಮ್ಮ ಮನ್ಯಾಗ ನಮ್ಮ ಅಣ್ಣ ತಮ್ಮ ಅಂತ ಹಿಂಗಾದ್ರೆ ಹುಡುಗರು ಈ ನಮೂನೆ ದುಡಿಯಾತವು, ಐದು ಲಕ್ಷ ಆರು ಲಕ್ಷ ಕೊಟ್ರೆ ದುಡಿಯೋರಿಲ್ಲ, ನಮ್ಮಲ್ಲಿ ದುಡಿಯೋದಾವು ಹಂಗೋದಾವು ಹಿಂಗೋದಾವ.
ಹ್ಞೂ
ಅಣ್ಣ ಐದು ವರ್ಷ ಬಿಡ್ಲಾರ್ದ ಯಾರು ಹಾಜರಿ ಕಾರ್ಡ ಮಾಡ್ತಾರಲ್ಲ ಅವ್ರಿಗೆ ನಾವೊಂದು ಸೈನ್ ಗಾಡಿ ಕೊಡ್ತೀವಿ ಅಂತಂದು ಮಾತಾಡಿದ್ವಿ.
ಹ್ಞೂ
ಆ ಪ್ರಕಾರ ಈ ಸಾಲಿಗೆ ಐದು ವರ್ಷ ತನ ಯಾರ್ಲಾದ್ರೂ ಒಂದು ಮೂರು ಮೂರು ಜನ ಇದ್ರು ಮೂರು ಮಂದಿ ಕೊಡ್ಬೇಕಂತ ನಮ್ಮ ಉದ್ದೇಶ ಇತ್ತು. ಇವಾಗ ಲಾಸ್ಟ್ ಫೈನಲ್ ಬಂದು ಒಬ್ರು ಅದಾರು. ಆದ್ರ ಮಾತಾಡಿದ ಪ್ರಕಾರ ಇವತ್ತಿಗೆ ನಾವು ಸೈಕಲ್ ಮೋಟ್ರ್ ಅವ್ರಿಗೆ ಗಿಫ್ಟ್ ಕೊಡಾತದ್ದು.
ಎಷ್ಟು ಅಮೌಂಟ್ ಐತಿ? ಯಾವ ಕಂಪ್ನಿ ಐತಿ?
ಸೈನ್ ಸೈನ್ ರೀ, ಹಾಂ ಹೋಂಡಾ ಸೈನ್ ರೀ, ಹೋಂಡಾ ಸೈನ್ ರೀ.
ಹಾಂ, ಸಾಯಂಕಾಲ. ಎಷ್ಟು ಅಮೌಂಟ್?
ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿ ಗಾಡಿ ಅಮೌಂಟ್ ರೀ.
ಹ್ಞೂ
ಆಮೇಲೆ ಅವ್ರಿಗೆ ಮಾರುತಿ ಸಿದ್ದಪ್ಪ ಪೂಜಾರಿ ಅವ್ರ ಹುಡುಗರು ದುಡ್ದವ್ರಿ.
ಹ್ಞೂ
ಆಮೇಲೆ ಇನ್ನೂ ಒಂದು ಎರಡು ಮೂರು ಜನ ಇದ್ರು, ಅವ್ರು ಲಾಸ್ಟಿಗೆ ಬಂದು ಸ್ವಲ್ಪ ಕಾಡ ಬಿದ್ದಿರವ.
ಹ್ಞೂ
ಅದ್ರ ಮೂರು ಜನ ಇರಲಿ, ಐದು ಜನ ಇರಲಿ, ಎಷ್ಟು ಜನ ನಮ್ಮಲ್ಲಿ ಐದು ವರ್ಷ ಹಾಜರಿ ಕಾರ್ಡ್ ಮಾಡೋದು ಬರ್ತಾರಲ್ಲ, ಪ್ರತಿಯೊಬ್ಬರಿಗೆ ಕೊಡ್ತೋತ್ ನಾವು ಮಾತಾಡಿದ್ವಿ. ಆ ಪ್ರಕಾರ ನಾವೀಗ ಅವ್ರಿಗೆ ಗಾಡಿ ಈಗ ಕೊಡೋದದ್ರಿ.
ಹ್ಞೂ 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 ಏನು ಮುಂದೆ
ಏನು ಮುಂದೆ ಐದು ವರ್ಷ, ಮುಂದೆ ಏನು ಐದು ವರ್ಷ ಯಾರ ಒಂದು ಹಜರಿ ಕಾಡ ಮಾಡಲ್ಲ ನೇತ್ಲ ಯಾರು ದುಡಿತಾರಲ್ಲ ರೀ, ಯಾರು ಬರ್ತಾರ ಅವ್ರಿಗೂ ಮುಂದೆ ಐದು ವರ್ಷ ಆದ್ರೂ ಬಿಟ್ಟೋದ್ರು ಮತ್ತೆ ನಾವು ಗಾಡಿ ಕೊಡ್ತೀವಿ ಇದೇ ಥರನ.
ಹ್ಞೂ ಹ್ಞೂ
ಮುಂದೆ ನಾವು ಅದ್ರ ಏನತಿ ಗಾಡಿ ಕೊಡ್ತೀವಿ.
ನಿಮ್ಮ ಹೆಸರು ರೀ?
ಸುರೇಶ್ ಕರಿಯಪ್ಪ ಪೂಜಾರಿ ರೀ, ಅಲಕ್ನೂರು, ರಾಯಬಾಗ್ ತಾಲೂಕು ರೀ, ಜಿಲ್ಲಾ ಬೆಳಗಾವಿ ರೀ.
ಯಾವ್ರು ರೀ? ಸರಿ
ಸುರೇಶ್ ಕರಿಯಪ್ಪ ಪೂಜಾರಿ ರೀ, ಬಡಿಗೆನ್ ತೋಟ್ರಿ.
ಸರಿ. ಆಯ್ತು.